ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಪುನರ್ವಸತಿ ಕೇಂದ್ರಗಳು ಪ್ರತಿ ಜಿಲ್ಲೆಯಲ್ಲಿ ಇರಬೇಕು ಅಂತಕ್ಕಂಥ ಮಾತನ್ನು ಈ ಮೊದಲು ಹೇಳಿದ್ದೆವು. ಹಾಗೆ ಕೆಲವು ಜಿಲ್ಲೆಗಳಲ್ಲಿ ವಿಶೇಷ ಚೇತನರ ಸಹಾಯವಾಣಿ ಸಿಬ್ಬಂದಿಗಳು ಇರ್ತಾರೆ, ಅಂಗವಿಕಲ ಅಧಿಕಾರಿ ಇರ್ತಾರೆ, MRWVRW ಇರ್ತಾರೆ. ಇವರೆಲ್ಲ ಜೊತೆಗೆ ಸ್ವಯಂ ಸೇವಾ ಸಂಸ್ಥೆಗಳಿರ್ತವೆ. ಇವೆಲ್ಲ ಜೊತೆಗೆ ಕೈ ಜೋಡಿಸಿ ಅವ್ರ ಜೊತೆಗೂಡಿ ಈ ಒಂದು DDRCಗಳು ಅಂದರೆ ಡಿಸ್ಟ್ರಿಕ್ಟ್ ಡಿಸೇಬಲ್ಡ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಅಂದರೆ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರಗಳು ಸಹಿತ ಕೆಲಸ ಮಾಡ್ತಕ್ಕಂಥ ವರದಿಗಳು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡ್ತಾಯಿದ್ದೀವಿ. ಆ ಎಲ್ಲ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರಗಳು ಉತ್ತಮ ಕೆಲಸ ಮಾಡುವುದನ್ನು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿ ಪ್ರೋತ್ಸಾಹಿಸುವಂಥ ಕೆಲಸ ನಮ್ಮ ಚಾನಲ್ದಾಗಿದೆ. ಹಾಗಾಗಿ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರ ಬೆಂಗಳೂರು ನಗರ ಜಿಲ್ಲೆ ಇಲ್ಲಿ ಅನುಷ್ಠಾನಗೊಳಿಸ್ತಕ್ಕಂಥ ಲಯನ್ಸ್ ಕುಮಾರ್ ಪಾರ್ಕ್ ಟ್ರಸ್ಟ್ ಅವರ ವತಿಯಿಂದ ವಿಶೇಷ ಚೇತನರಿಗೆ ಮೌಲ್ಯಮಾಪನ ಹಾಗೂ ಸಾಧನ ಸಲಕರಣೆಗಳು ವಿತರಿಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅದು ಎಂದಂದರೆ ಇವತ್ತು ಇಂದು ದಿನಾಂಕ ಇವತ್ತೆಷ್ಟು ತಾರೀಕು ಅಂದರೆ ದಿನಾಂಕ ಇವತ್ತಿನ ದಿನ ಅವರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ 4/8/2025ರಂದು. ಈ ಒಂದು ಕಾರ್ಯಕ್ರಮ ಸಂದರ್ಭದಲ್ಲಿ ASC centre ಜೊತೆಯಲ್ಲಿ ವಿಶೇಷ ಮಕ್ಕಳಿಗೆ ವಿಕಲಚೇತನರ ಗುರುತಿನ ಚೀಟಿ UDID ಈ ಮೊದಲು ನಿನ್ನೆ ನಾವು ಪ್ರಸಾರ ಮಾಡಿದ ಹಾಗೆ ಪ್ರತಿ ವಿಶೇಷಚೇತನ ಮನೆ ಬಾಗಿಲಿಗೆ UDID card ಅಂತಕ್ಕಂಥ ಏನು ಅಭಿಯಾನ ಚಾಲೂ ಮಾಡಿದ್ರಲ್ಲ, ಅದೇ ಥರ ಈ ಒಂದು ಅಂಗವಿಕಲರಿಗೆ ಗುರುತಿನ ಚೀಟಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಚೇತನರಿಗೆ ಗುರುತಿನ ಚೀಟಿ ಶಿಬಿರವನ್ನು ಜಿಲ್ಲಾ ಅಂಗವಿಕಲ ಪುನರ್ವಸತಿ ಕೇಂದ್ರ ಬೆಂಗಳೂರು ನಗರ ಏನು ಲಯನ್ಸ್ ಕ್ಲಬ್ನವರು ಹಮ್ಮಿಕೊಂಡಿದ್ರಲ್ಲ, ಇವರ ಮುಖಾಂತರ ಲಯನ್ಸ್ ಕುಮಾರ್ ಪಾರ್ಕ್ ಟ್ರಸ್ಟ್ ಅವರು ಹಮ್ಮಿಕೊಂಡಂಥ ಈ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವೈದ್ಯಾಧಿಕಾರಿಗಳು, ಸೈಕಾಲಜಿಸ್ಟ್ ಪ್ರಭು ಹಾಗೂ ಡಾಕ್ಟರ್ ಚೇತನ್ ಜೊತೆಗೆ ಮನೋವೈದ್ಯರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ಮನೋವೈದ್ಯರು ಯಾಕಂದರೆ ಅಸೆಸ್ಮೆಂಟ್ ಮಾಡಬೇಕಾಗ್ತದೆ ವಿಶೇಷ ಚೇತನ ಪಾಲಕರಿಗೆ ಮತ್ತು ವಿಶೇಷ ಚೇತನ ಮಕ್ಕಳಿಗೆ, ಅಂದರೆ ಬುದ್ಧಿಮಾಂದ್ಯ ಮಕ್ಕಳಿಗೆ ಅವರಿಗೆ ತರಬೇತಿ ಕೊಡ್ತಕ್ಕಂಥ, ಮಾನಸಿಕ ಸ್ಥೈರ್ಯ ತುಂಬತಕ್ಕಂಥ ಒಂದು ಆರೋಗ್ಯಕರ ವಾತಾವರಣ ಅವರಿಗೆ ಕಲ್ಪಿಸಿಕೊಡ್ತಕ್ಕಂಥ ವಿಚಾರ ಇಟ್ಕೊಂಡು ಮನೋವೈದ್ಯರು ಸಹಿತ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು ಅವರ ಪಾಲಕರಿಗೆ ಆತ್ಮಸ್ಥೈರ್ಯ ತುಂಬುವಂಥ ಕೆಲಸ ಮಾಡಿದ್ದಾರೆ. ಜೊತೆಗೆ ಜಿಲ್ಲಾ ಅಂಗವಿಕಲ ಪುನರ್ವಸತಿ ಕೇಂದ್ರದ ಸದಸ್ಯ ಕಾರ್ಯದರ್ಶಿಗಳಾದಂಥ ರಾಜು ಚಂದ್ರಶೇಖರ್, ಇವರು ಪುನರ್ವಸತಿ ಕೇಂದ್ರದ ಸದಸ್ಯ ಕಾರ್ಯದರ್ಶಿಗಳಾಗಿದ್ದಾರೆ ರಾಜು ಚಂದ್ರಶೇಖರ್ ಅವರು. ಹಾಗೂ ಈ DDRC ಸಿಬ್ಬಂದಿಗಳು ಅಂದರೆ ಜಿಲ್ಲಾ ಅಂಗವಿಕಲ ಪುನರ್ವಸತಿ ಕೇಂದ್ರದ ಸಿಬ್ಬಂದಿಗಳು ಸಹಿತ ಹಾಜರಿದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಸಿಬ್ಬಂದಿಯವರಾದಂಥ ಮಲ್ಲಿಕಾರ್ಜುನ್ ಹಿರೇಮಠ ಸರ್ ಅವರು ಈ ಒಂದು DDRC ಸಿಬ್ಬಂದಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಪ್ರತಿಯೊಂದು ವರದಿಗಳನ್ನು ನಮ್ಮ ಜೊತೆಗೆ ಹಂಚ್ಕೋತಾ ಇದ್ದಾರೆ. ಅವರಿಗೆ ಧನ್ಯವಾದ ಸಲ್ಲಿಸುತ್ತಾ ಇದೇ ರೀತಿ ಮುಂದಿನ ದಿನ ತಮ್ಮೆಲ್ಲರ ಎಲ್ಲ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುವಂಥ ಕೆಲಸ ನಮ್ಮ ಚಾನಲ್ ಮಾಡ್ತದೆ. ಅದಕ್ಕೆ ತಮ್ಮ ಈ ಒಂದು ಪುಣ್ಯದ ಕೆಲಸ ಜೊತೆಗೆ ಈ ಒಂದು DDRC ಕೇಂದ್ರ ಮಾಡ್ತಕ್ಕಂಥ ಕೆಲಸ ಒಳ್ಳೆಯ ಉತ್ತಮ ಕೆಲಸ ಆಗಿದೆ ಅಂತಕ್ಕಂಥ ಮಾತು ಹೇಳಿ ಅವರಿಗೂ ಒಂದು ಧನ್ಯವಾದ ಸಲ್ಲಿಸಿ ಶ್ರೀ ಮಲ್ಲಿಕಾರ್ಜುನ ಹಿರೇಮಠ ಸರ್ ಅವರಿಗೆ ತಮ್ಮ ವರದಿಗಳು ಸದಾ ಕಳಿಸ್ತಾ ಇರಿ, ತಮ್ಮ ವರದಿ ತಮ್ಮ ಕಾರ್ಯಕ್ರಮಗಳ ವರದಿ ಪ್ರಸಾರ ಮಾಡಿ ನಮ್ಮ ಚಾನಲ್ ಸಾರ್ವಜನಿಕವಾಗಿ ಎಲ್ಲರ ಗಮನಕ್ಕೆ ತರ್ತಾ ಇದೆ. ಮತ್ತು ನಿಮ್ಮ ಹಾಗೆ ಉಳಿದ ಜಿಲ್ಲಾ ಪುನರ್ವಸತಿ ಕೇಂದ್ರಗಳು, ಅಂಗವಿಕಲ ಪುನರ್ವಸತಿ ಕೇಂದ್ರಗಳು ವಿಶೇಷ ಚೇತನರಿಗೆ ಸೇವೆ ಸಲ್ಲಿಸಲಿ, ಅವರಿಗೆ ಒಳ್ಳೆಯ ಕೆಲಸ ಮಾಡಲಿ ಅಂತಕ್ಕಂಥ ಒಂದು ಆಶಾಭಾವನದಿಂದ ಈ ಒಂದು ವರದಿಯನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಹಾಗೆ ರಾಜ್ಯದ ಎಲ್ಲ ಅಂಗವಿಕಲರ ಪುನರ್ವಸತಿ ಕೇಂದ್ರಗಳು ಕೆಲಸ ಮಾಡಲಿ ಅಂತೇಳಿ ಅವರೆಲ್ಲರಲ್ಲಿ ಮನವಿ ಮಾಡಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.
We'll have to change the hospital name for all other people because everyone has kept JP Nagar. So we have to online. It is editable. We have changed it already. So these people, this panel is from KR Puram Hospital. So this is what you were asking madam also, which hospital they are.
Not mentioned anywhere in the IQ level.
No, you please, I'm comfortable.
No, feeding we can do, toilet we can do, but rest of all you need support. Even take a shower you need support. Yeah, he's autistic 100%.
What is the artistic? Where is the assessment artistic?
No, so I have from a Malaysia doctor, psychologist.
Then show me.
No, just a minute. I have a complete list.
Ch.
Hey. No, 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 be careful.